ನಮಸ್ತೆ ಎಲ್ಲರಿಗೂ ಕನ್ನಡ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಸಿಂಪಲ್ ಗೃಹಿಣಿ ಚಂದುಮ. ಮೊದಲನೇ ಸರಿ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ಹಾಕಿರೋ ಎಲ್ಲ ವೀಡಿಯೋಗಳು ನಿಮಗೆ ಬರ್ತದೆ. ಮಟನ್ ಕೈಗೆ ಬೇಕಾಗಿರೋ ಸಾಮಗ್ರಿಗಳು: ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಪಟ್ಟೆ ಲವಂಗ ಮತ್ತು ಹುರ್ಗಡ್ಲೆ ಅಂತಾರಲ್ಲ ಅದು ಸ್ವಲ್ಪ ತಗೋಬೇಕು. ಮೊದಲು ಮಿಕ್ಸಿ ಜಾರಿಗೆ ಸ್ವಲ್ಪ ಮಟನ್ನ ಹಾಕಿ ನುಣ್ಣಗೆ ನುಣ್ಣಗೆ ಅದು ಮಿಕ್ಸಿಗೆ ಹಾಕ್ಕೊಬೇಕು. ಅದಂತರ ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಮೇಲೆ ಈರುಳ್ಳಿ, ಪಟ್ಟೆ, ಲವಂಗ ಮತ್ತು ಜೊತೆಗೆ ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಬೇಕು ಫ್ರೆಂಡ್ಸ್. ಇದೆಲ್ಲ ಹಾಕೋದ್ರಿಂದ ಗಮ್ಮಂತ ಸ್ಮೆಲ್ ಇರುತ್ತೆ. ಚೆನ್ನಾಗಿ ಹುರ್ಕೊಂಡಿದಷ್ಟು ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಒಂದೇ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಅದು ಕಲರ್ ಚೇಂಜ್ ಆಗುತ್ತೆ. ಆ ಕಲರ್ ಚೇಂಜ್ ಆಗೋ ತನಕ ನಾವು ಹುರ್ಕೊತಾನೇ ಇರಬೇಕು. ನೋಡಿ, ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆವಾಗಲೇ ಮಿಕ್ಸಿ ಜಾರಿಗೆ ಸ್ವಲ್ಪ ಮಾಂಸ ಹಾಕ್ಕೊಂಡು ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ನುಣ್ಣಗೆ ರುಬ್ಕೊಂಡು ತಟ್ಟೆಲಿ ಹಾಕಿಬೇಕು. ಮತ್ತು ಹುರ್ಗಡ್ಲೆ ಕೂಡ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಥರ ಮಾಡ್ಕೊಬೇಕು. ಹುರ್ಗಡ್ಲೆ ಹಾಕೋದ್ರಿಂದ ಉಂಡೆಗಳು ಮುರಿಯೋದಿಲ್ಲ ಮತ್ತು ಉಂಡೆಗಳು ಚೆನ್ನಾಗಿ ರೌಂಡ್ ರೌಂಡಾಗಿ ಬರುತ್ತೆ. ಮತ್ತು ಸಾರಲ್ಲಿ ಹಾಕೊಂಡ್ರೆ ಅದು ಮುರಿದೋಗಲ್ಲ.
ನೋಡಿ, ಮಸಾಲೆ ತುಂಬ ನುಣ್ಣಗಾಯಿತು.
ನೋಡಿ, ಆಯಿತು.
ತುಂಬ ನುಣ್ಣಗೆ ಮಾಡ್ಕೊಳ್ಳೋದು ಸಾಂಬಾರು ಸಾರು ತುಂಬ ಜಾಸ್ತಿ ಆಗುತ್ತೆ.
ಆ ಪೌಡ್ರನ್ನ ಸ್ವಲ್ಪ ಮಟನ್ಗೆ ಹಾಕಿ ಕಲಿಸ್ಕೊಬೇಕು.
ಹಾಗೂ ಹುರ್ಗಡ್ಲೆ ಹುರ್ಕೊಂಡಿದ್ವಲ್ಲ, ಆ ಪೌಡ್ರ್ ಸ್ವಲ್ಪ ಮಿಕ್ಕಿತ್ತು.
ಏಕೆಂದರೆ ಕಲಿಸ್ಕೊಳೋದ್ರಿಂದ ಉಂಡೆಗಳು ಚೆನ್ನಾಗಿ ಬರುತ್ತೆ, ಒಡೆದೋಗಲ್ಲ.
ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು.
ಆಯಿತಾ? ಜೊತೆಗೆ ಯಾವಾಗಲೇ ನಾವು ಒಂದು ಬಾಣಲಿಗೆ ಮಸಾಲೆ ಹಾಕೊಂಡು ಹುರ್ಕೊಂಡ್ವಲ್ಲ, ಅದನ್ನು ನಾವು ಮಿಕ್ಸಿ ಜಾರಿಗೆ ಪೇಸ್ಟ್ ಥರ ಮಾಡಿ ಇಟ್ಕೊಬೇಕು.
ಅದು ಹುರ್ಗಡ್ಲೆ ಪೌಡ್ರು ಮಟನ್ಗೆ ಹಾಕಿ ಕಲಸೋದ್ರಿಂದ ಉಂಡೆಗಳು ಒಡೆದೋಗಲ್ಲ. ಇನ್ನು ಸ್ವಲ್ಪ ಇರೋ ಪೌಡ್ರನ್ನ ಸ್ವಲ್ಪ ತೆಂಗಿನ ತುರಿ ಹಾಕಿ ಅದನ್ನು ಮಿಕ್ಸಿಗೆ ಹಾಕಿದ್ರೆ ಮಸಾಲೆ ಬರುತ್ತೆ ಸಾಂಬಾರು ಜಾಸ್ತಿ ಆಗುತ್ತೆ, ಸಾರು ತುಂಬ ಜಾಸ್ತಿ ಚೆನ್ನಾಗಿರುತ್ತೆ.
ಚೆನ್ನಾಗಿ ಪೇಸ್ಟ್ ಥರ ಮಾಡಿ ನುಣ್ಣಗೆ ರುಬ್ಕೊಂಡಿರಬೇಕು. ನೋಡಿ, ಅದು ಕೂಡ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಎಷ್ಟು ನುಣ್ಣಗೆ ಪೌಡ್ರು, ಖಾರದ ಪೌಡ್ರು, ಆ ಗ್ರೀನ್ ಕಲರ್ ಮಸಾಲೆ ಮಿಕ್ಸಿಗೆ ಹಾಕಿದ್ವಲ್ಲ ಅದು ಒಂದು 2 ಸ್ಪೂನ್ ಹಾಕ್ಕೊಳ್ಳಿ.
ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅಂದ್ಕೊಂಡು ಉಂಡೆ ಥರ ಮಾಡಿ ಇಟ್ಕೊಳ್ಳಿ. ನೋಡಿ, ಗುಲಾಬ್ ಜಾಮೂನ್ ಥರ ಉಂಡೆ ಉಂಡೆ ಮಾಡಿಕ್ಕಿದ್ದೀವಿ. ಮತ್ತು ಈ ಉಂಡೆನ ಚೆನ್ನಾಗಿ ರೌಂಡಾಗಿ ಶೇಪ್ ಬರೋ ಥರ ಮಾಡ್ಕೊಳ್ಳಿ. ಏಕೆಂದರೆ ಎಷ್ಟು ಶೇಪ್ ಮಾಡ್ಕೊತೀವೋ ಅಷ್ಟು ನಿಮಗೆ ಉಂಡೆಗಳು ಒಡೆದೋಗಲ್ಲ.
ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಂಡು ಕಲರ್ ಚೇಂಜ್ ಆಗೋ ಬರೋ ತನಕ ಅದನ್ನು ತಿರುಗಿಸಿ, ಅದಾದಮೇಲೆ ಸ್ವಲ್ಪ ಆ ಉಂಡೆಗಳು ಮಡಗಿದ್ರೆ ಆ ಉಂಡೆಗಳ ಪಾತ್ರೆ
ಒಂದು
ನಿಮಿಷ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಿ.
ಒಳಗಡೆ ಹಾಕಿ ಒಂದು 20 ನಿಮಿಷ ಅದನ್ನು ಬೇಯೋದಕ್ಕೆ ಬಿಡಿ.
ಅದಾದಮೇಲೆ
ಚೆನ್ನಾಗಿ ಬೇಯಕ್ಕೆ ಬಿಡಿ. ಅದಾದಮೇಲೆ ಮಸಾಲೆ ಹಾಕ್ಕೊತೀವಲ್ಲ, ರುಬ್ಕೊಂಡಿರೋ ಮಸಾಲೆ ಹಾಕ್ಕೊಂಡು 20 ನಿಮಿಷ ಬೇಯಕ್ಕೆ ಬಿಡಿ. 20 ನಿಮಿಷ ಬೇಯ್ದಾದ್ಮೇಲೆ ಉಪ್ಪು, ರುಚಿಗೆ ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ನಮ್ಮ ಮೊದಲೇ
ನಿಮಿಷ ಆದಮೇಲೆ ಹಾಕಿ ಮತ್ತೆ ಒಂದು 20 ನಿಮಿಷ ಬೇಯೋದಕ್ಕೆ ಬಿಡಿ. ಅದಾದಮೇಲೆ ಉಪ್ಪು ನೋಡಿ ಕರೆಕ್ಟಾಗಿದೆಯಾ ಅಂತ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು, ಅದು ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀವಿ. ಅದನ್ನು ಬೇಕಾದರೆ ನೀವು ಬೇಕಾದರೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು 20 ನಿಮಿಷ ಮುಚ್ಚಿ.